ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಡಿಶ್ ಬೆಸನ್ ಜುಣಕ ಅಥವಾ ಬೇಸನ್ ಬುರ್ಜಿ. ಬೇಸನ್ ಅಂದರೆ ಕಡಲೆ ಹಿಟ್ಟು, ನಿಮಗೆ ಎಷ್ಟು ಬೇಕಷ್ಟು ತಗೊಳ್ಳಿ. ಅದರಲ್ಲಿ ಆನಿಯನ್, ಹಸಿಮೆಣಸಿನ್ಕಾಯಿ, ಉಪ್ಪು, ಸೋಡಾ, ಕೊತ್ತಂಬರಿ, ಬೇಕಾದರೆ ಸ್ವಲ್ಪ ಖಾರವನ್ನು ಮಿಕ್ಸ್ ಮಾಡಬಹುದು, ಕೆಂಪು ಖಾರ ಅಥವಾ ಸ್ವಲ್ಪ ಮಸಾಲೆ, ಇಲ್ಲಾಂದರೆ ಇಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕಾದ ಹಂಚಿನ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಕಲಸಿದಂಥ ಹಿಟ್ಟನ್ನು ಹಾಕಿ ಬೇಯಿಸ್ತಾ ಬೇಯಿಸ್ತಾ ಅದನ್ನು ಚೂರು ಚೂರಾಗಿ ಮಾಡ್ತಾ ಮಾಡ್ತಾ ಬೇಯಿಸಿದರೆ ತುಂಬ ಟೇಸ್ಟಿಯಾಗಿ ರುಚಿಯಾಗಿ ಬರುತ್ತೆ. ನೀವು ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ. ಅನ್ನ, ಚಪಾತಿ ಮತ್ತು ಜೋಳದ ರೊಟ್ಟಿಯೊಂದಿಗೆ ತಿನ್ನಲು ತುಂಬ ಟೇಸ್ಟಿಯಾಗಿರುತ್ತದೆ.
एक रखो कि चपाती बहुत?
ಎಸ್ಪೆಷಲಿ ಜೋಳದ ರೊಟ್ಟಿಯೊಂದಿಗೆ ಇದರ ಕಾಂಬಿನೇಷನ್ ಭಾಳ ರುಚಿಯಾಗಿರುತ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ.